Hello aspirants, welcome back to India for IAS. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ಹುಮಾಯೂನ್ ತೋಮ್ ಅಂತ ಕರೆಯುವಂಥದ್ದು ಅಥವಾ ಹುಮಾಯೂನ್ ಸ್ಮಾರಕ ಅಂತ ಕರಿತೀವಿ. ಸೊ ಹಾಗಿದ್ರೆ ಇದು ಏನಕ್ಕೆ ಸುದ್ದಿನಲ್ಲಿತ್ತು, ಸೊ ಇದರಿಂದಾಗಿ ನಾವು ಯಾವೆಲ್ಲ ಮಾಹಿತಿಯನ್ನು ನೋಡಬಹುದು, ಏನಕ್ಕೆ ಇತ್ತು ಸುದ್ದಿನಲ್ಲಿ ಅಂತ ನೋಡೋದಾದ್ರೆ, ಕಾಂಟೆಕ್ಸ್ಟ್ ಏನು ಅಂತ ನೋಡೋದಾದ್ರೆ, ಇತ್ತೀಚೆಗೆ ದೆಹಲಿಯಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದಂತಹ, ಅಂದರೆ ಯುನೆಸ್ಕೋದ like world heritage sites ಅಂತ ಏನು ಕರಿತೀವಿ, ಅಂದರೆ ವಿಶ್ವ ಪರಂಪರೆಯ ತಾಣಗಳು ಅಂತ ಏನು ಕರಿತೀವಿ. ಸೊ ಅದರಲ್ಲಿ ಹುಮಾಯೂನ್ ಸಮಾಧಿ ಅಥವಾ ಲೈಕ್ ಸ್ಮಾರಕ ಅಂತ ಏನಿದೆ, ಸೊ ಇದರಲ್ಲಿ ದೇಶದ ಮೊದಲ ಮುಳುಗಿದ ಒಂದು ಅಥವಾ ಮುಳುಗಡೆಯ ಒಂದು ವಸ್ತು ಸಂಗ್ರಹಾಲಯವನ್ನು ಇದೇ ಜುಲೈರಂದು ಉದ್ಘಾಟನೆಯನ್ನು ಮಾಡಲಾಯಿತು. ಸೊ ಅಂದರೆ ಯೂಶಲಿ ನಿಮಗೆ ಗೊತ್ತಿರೋ ಹಾಗೆ ಅಂಡರ್ ವಾಟರ್ ಮ್ಯೂಸಿಯಂ ಅಂತ ಕರಿತೀವಿ. ನಿಮಗೆಲ್ಲ ಇತ್ತೀಚೆಗೆ ಗೊತ್ತಿದೆ, ದೇಶದ ಮೊದಲ ಒಂದು ಅಂಡರ್ ವಾಟರ್ ಮ್ಯೂಸಿಯಂ ಎಲ್ಲಿ ಲೈಕ್ ಉದ್ಘಾಟನೆ ಆಯಿತು ಅಂತ ಗೊತ್ತಿದೆ. ಅದು ದೆಹಲಿಯಲ್ಲಿರುವಂತಹ ಹುಮಾಯೂನ್ ಸಮಾಧಿ ಅಥವಾ ಸ್ಮಾರಕ ಅನ್ನೋ ಒಂದು ಪ್ರದೇಶದಲ್ಲಿ ಯೂಶಲಿ ಇತ್ತೀಚೆಗೆ ದೇಶದ ಮೊದಲ ಮುಳುಗಡೆ ಅಥವಾ ಅಂಡರ್ ವಾಟರ್ ಮ್ಯೂಸಿಯಂ ಉದ್ಘಾಟನೆ ಆಗಿದೆ. ಸೊ ಇದನ್ನು ಜುಲೈ 30ರಿಂದ, ಅಂದರೆ 2024 ಜುಲೈ 30ರಿಂದ ಸಾರ್ವಜನಿಕರಿಗೆ ಒಂದು ತೆರೆದಿರಲಾಗಿರುತ್ತೆ. ಅಂದರೆ ಸಾರ್ವಜನಿಕರು ಬಂದು ಇದನ್ನು ನೋಡ್ಬೋದು, ವೀಕ್ಷಿಸಬಹುದು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಹಾಗಿದ್ರೆ ಏನಿದು ಅಂಡರ್ ವಾಟರ್ ಮ್ಯೂಸಿಯಂ ಅಥವಾ ಏನಿದು ಮುಳುಗಡೆಯ ಒಂದು ವಸ್ತು ಸಂಗ್ರಹಾಲಯ ಅಂತ ನೋಡೋದಾದರೆ, ಕಲೆ ಮತ್ತು ಇತಿಹಾಸವನ್ನು ನೀರಿನ ಅಡಿನಲ್ಲಿ, ಅಂದರೆ ಸಮುದ್ರ ಸಾಗರಗಳು ಏನೇ ಆಗಿರ್ಬೋದು, ಸೊ ಇದರ ಅಡಿನಲ್ಲಿ ಒಂದು ಪ್ರದರ್ಶಿಸುವಂತಹ ಒಂದು ವಿಶಿಷ್ಟ ಪರಿಕಲ್ಪನೆಯ ಈ ಅಂಡರ್ ವಾಟರ್ ಮ್ಯೂಸಿಯಂ ಅನ್ನುವಂತಹ ಕರೆಯುವಂಥದ್ದು. ಇದು ಮೂಲಭೂತವಾಗಿ ನೀರೊಳಗಿರುವ ಗ್ಯಾಲರಿ ಆಗಿರುತ್ತೆ. ಅಂದರೆ ನೀರಿನ ಒಳಗಡೆ ಯೂಶಲಿ ಸಾಮಾನ್ಯವಾಗಿ ಪ್ರತಿಮೆಗಳಾಗಿರ್ಬೋದು ಅಥವಾ ಇತರ ರಚನೆಗಳನ್ನು ನೀರಿನಲ್ಲಿ ಮುಳುಗಿಸುವ ಮೂಲಕ ಒಂದು ರಚನೆಯಾದಂತಹ ಒಂದು ಕಾನ್ಸೆಪ್ಟನ್ನು ಯೂಶಲಿ ನಾವು ಅಂಡರ್ ವಾಟರ್ ಮ್ಯೂಸಿಯಂ ಅಂತ ಕರಿತೀವಿ. ಸೊ ಇದಕ್ಕೆ ಪ್ರಸಿದ್ಧ ಒಂದು ಉದಾಹರಣೆ ಅಂದರೆ ಕ್ಯಾನ್ಕನ್ ಅಂಡರ್ ವಾಟರ್ ಮ್ಯೂಸಿಯಂ ಅಂತಹ ಒಂದು ಕರೆಯುವಂಥದ್ದು. ಅಂದರೆ ಲೈಕ್ ಮೆಕ್ಸಿಕೋದಲ್ಲಿರುವಂತಹ ಯೂಶಲಿ ಕ್ಯಾನ್ಕನ್ ಅಂಡರ್ ವಾಟರ್ ಮ್ಯೂಸಿಯಂ ಅಂತ ಕರೆಯುವಂಥದ್ದು. ಇಲ್ಲಿ ನಿಮ್ಗೆ ಇಮೇಜ್ಗಳು ನೋಡ್ಬೋದು. ಯೂಶಲಿ ಇವೆರಡೂ ಕೂಡ ನಿಮಗೆ ಕ್ಯಾನ್ಕನ್ ಮೆಕ್ಸಿಕೋ ದೇಶದಲ್ಲಿರುವಂತಹ ಕ್ಯಾನ್ಕನ್ ಲೈಕ್ ಅಂಡರ್ ವಾಟರ್ ಮ್ಯೂಸಿಯಂನಲ್ಲಿ ಕಂಡುಬರುವಂತಹ ಇಮೇಜ್ಗಳು. ಸೊ ಈ ರೀತಿಯಲ್ಲಿ ಯೂಶಲಿ ಅಂಡರ್ ವಾಟರ್ ಅಂದರೆ ಹೆಸರೇ ಹೇಳುವಾಗೆ ನೀರಿನ ಅಡಿನಲ್ಲಿ ಅಥವಾ ನೀರು ಒಳಗೆ ಯೂಶಲಿ ಮ್ಯೂಸಿಯಮನ್ನು ತೆರೆದಿರುವಂತಹ ಒಂದು ವ್ಯವಸ್ಥೆಯನ್ನು ಅಂಡರ್ ವಾಟರ್ ಮ್ಯೂಸಿಯಂ ಅಂತ ಕರಿತೀವಿ. ಸೊ ಈ ಕ್ಯಾನ್ಕನ್ನಲ್ಲಿರುವಂತಹ ಅಂಡರ್ ವಾಟರ್ ಮ್ಯೂಸಿಯಂ ಯೂಶಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಹವಳದ ದಂಡೆಗಳನ್ನು ಬೆಳವಣಿಗೆಯನ್ನು ಉತ್ತೇಜಿಸುವಂತಹ ಮತ್ತು ಸಮುದ್ರ ಜೀವಿಗಳನ್ನು ಆಕರ್ಷಿಸಲು ಒಂದು ಫ್ರೆಂಡ್ಲಿ ಅಂದರೆ ಎನ್ವೈರನ್ಮೆಂಟ್ ಫ್ರೆಂಡ್ಲಿ ಆದಂತಹ ಒಂದು ಶಿಲ್ಪಗಳನ್ನು ಯೂಶಲಿ ವಿನ್ಯಾಸಗೊಳಿಸಲಾಗಿದೆ. ಸೊ ಇದು ಕೂಡ ತಿಳ್ಕೋಬೇಕಾದಂಥ ಮಾಹಿತಿ. ಅದರ ಜೊತೆಗೆ ಭಾರತದ ಮೊದಲ ಮುಳುಗಡೆ ವಸ್ತು ಸಂಗ್ರಹಾಲಯಕ್ಕೆ ಬಂದರೆ ಇದು ಭಾರತದ ದೆಲ್ಲಿನಲ್ಲಿರುವಂತಹ ಒಂದು ಹುಮಾಯೂನ್ ಸಮಾಧಿ ಸಂಕೀರ್ಣ ಅಂತ ಏನು ಕರಿತೀವಿ. ಯೂಶಲಿ ಇಲ್ಲಿ ನಿಮಗೆ ಅಂಡರ್ ವಾಟರ್ ಮ್ಯೂಸಿಯಮನ್ನು ಕಾಣ್ಬೋದಾಗಿದೆ. ನೀರೊಳಗಿರೋದು ಇದು ಯೂಶಲಿ ಕಾನ್ಸೆಪ್ಟ್ ಹೇಗಿದೆ, ಸ್ವಲ್ಪ ಇದನ್ನು ಬದಲಾವಣೆ ಮಾಡ್ಕೊಳ್ಳಲಾಗಿದೆ ಭಾರತಕ್ಕೆ. ಇದು ಲೈಕ್ ಸಮುದ್ರ ಅಥವಾ ಸಾಗರ ಅಥವಾ ನದಿನ ಅಂಡರಲ್ಲಿ ಇರೋದು, ನೀರು ಒಳಗಡೆ ಇರೋದಲ್ಲದೆ ಅಂದರೆ ಲೈಕ್ ಅಂದರೆ ನೆಲಮಹಡಿನಲ್ಲಿ ಯೂಶಲಿ ಇದನ್ನು ನಿರ್ಮಿಸಲಾಗಿರುತ್ತೆ. ಅಂದರೆ ಯೂಶಲಿ ಇದು ನೀರಿನಲ್ಲಿ ಅಂದರೆ ನೀರೊಳಗಿರುತ್ತೆ ಬದಲಿಗೆ ನೆಲಮಹಡಿನಲ್ಲಿ ನಿರ್ಮಿಸಲಾಗಿರುತ್ತೆ. ಅಂದರೆ ಸಾಂಪ್ರದಾಯಿಕವಾದಂತಹ ಒಂದು ನೀರಿನ ಟ್ಯಾಂಕ್ಗಳನ್ನು ಅಂದರೆ ಬಾಲಿಸ್ ಅಂತ ಕರಿತೀವಿ. ಅಂದರೆ ಯೂಶಲಿ ಮೊಘಲರ ಕಾಲದಲ್ಲಿದ್ದಂಥ ಒಂದು ನೀರಾವರಿ ಅಥವಾ ನೀರಿನ ವ್ಯವಸ್ಥೆಯನ್ನು ಯೂಶಲಿ ಹೋಲುವಂತಹ ಒಂದು ಬಾಲಿಸ್ ವ್ಯವಸ್ಥೆಯಲ್ಲಿ ಈ ಅಂಡರ್ ವಾಟರ್ ಮ್ಯೂಸಿಯಮನ್ನು ಬಿಲ್ಡ್ ಮಾಡಲಾಗಿರುತ್ತೆ. ಸೊ ಯೂಶಲಿ ನಿಮಗೆ ಈ ವಸ್ತು ಸಂಗ್ರಹಾಲಯ ಏನು ಈ ಮ್ಯೂಸಿಯಮ್ಸ್ ಏನಿದೆ, ಇದರಲ್ಲಿ ಮೊಘಲ್ ಚಕ್ರವಾದಿಯಾದಂತಹ ಹುಮಾಯೂನ್ ಮತ್ತು ಆತನ ಲೈಕ್ ಇತಿಹಾಸವನ್ನು ಈ ಮ್ಯೂಸಿಯಂನಲ್ಲಿ ವಿಶ್ಲೇಷಣೆ ಅಥವಾ ಪ್ರದರ್ಶನ ಮಾಡಿ. ಅದ್ರ ಜೊತೆಗೆ ಹುಮಾಯೂನ್ ಸಮಾಧಿ ಅಥವಾ ಹುಮಾಯೂನ್ ತೋಂಬ್ ಬಗ್ಗೆ ನೋಡೋದಾದರೆ, ಯೂಶಲಿ ಇದೊಂದು ಏನು ತೋಂಬ್ ಇದೆ ಅಥವಾ ಈ ಸಮಾಧಿ ಅಥವಾ ಸ್ಮಾರಕ ಅಂತ ಏನು ಕರಿತೀವಿ, ಯೂಶಲಿ ಇದು ದೆಹಲಿಯಲ್ಲಿರುವ ಒಂದು ಮಹತ್ವದ ಒಂದು ಐತಿಹಾಸಿಕ ಮತ್ತು ವಾಸ್ತುಶಿಲ್ಪದ ಒಂದು ಹೆಗ್ಗುರುತು ಅಂತಲೇ ಕರಿತೀವಿ. ಇದನ್ನು ಆತನ ಪತ್ನಿಯಾದಂತಹ ಬೇಗಂ ಅವರು ಹುಮಾಯೂನ್ನ ನೆನಪಿಗೋಸ್ಕರ 1565ರಲ್ಲಿ, ಯೂಶಲಿ ನಿಮಗೆ ಕ್ರಿಸ್ತ ಶಕ 1565ರಲ್ಲಿ ಕಟ್ಟೋದಕ್ಕೆ ಶುರು ಮಾಡಿ 1572ರಲ್ಲಿ ಇದನ್ನು ಪೂರ್ಣವನ್ನು ಕೊಡಲಾಗುತ್ತೆ. ಸೊ ಅದ್ರ ಜೊತೆಗೆ ಯೂಶಲಿ ಅಲ್ಲಿಂದ ಆಚೆಗೆ ನಿಮ್ಗೆ ಇದು ನೋಡೋದಾದರೆ ಲೈಕ್ ಡೈರೆಕ್ಟಾಗಿ ನೋಡೋದ್ರು ಕೂಡ ಇದು ತುಂಬಾ ವಾಸ್ತುಶಿಲ್ಪವಾಗಿ ಒಂದು ಹೆಗ್ಗುರುತು ಅಂತಲೇ ಕರಿತೀವಿ. ಇನ್ನು ಈ ಸ್ಮಾರಕದ ಒಂದು ಲೈಕ್ ವಾಸ್ತುಶಿಲ್ಪದ ಒಂದು ಮಹತ್ವವನ್ನು ನೋಡೋದಾದರೆ, ವಿನ್ಯಾಸ ಅಥವಾ ಶೈಲಿಯನ್ನು ನೋಡೋದಾದ್ರೆ, ಯೂಶಲಿ ಸಮಾಧಿಯನ್ನು ಬೇಗಾ ಬೇಗಂ ಅಂತ ಕರಿತೀವಿ. ಅಂದರೆ ಯೂಶಲಿ ಲೈಕ್ ಹುಮಾಯೂನನ ಪತ್ನಿಯಾದಂತಹ ಬೇಗಾ ಬೇಗಂ ಅವರು ಪರ್ಷಿಯನ್ನ ವಾಸ್ತುಶಿಲ್ಪಿಯಾದಂತಹ ಒಂದು ಮಿರಾಕ್ ಮಿರ್ಜಾ ಅನ್ನುವಂತಹ ವ್ಯಕ್ತಿಯ ಕೈಲಿ ಅಥವಾ ಮಿರಾಕ್ ಮಿರ್ಜಾ ಗಿಯಾಸ್ ಅಂತ ಅನ್ನುವಂತಹ ಒಬ್ಬ ವಾಸ್ತುಶಿಲ್ಪನ ಕೈಲಿ, ಅಂದರೆ ಯೂಶಲಿ ಪರ್ಷಿಯನ್ ಶೈಲಿನಲ್ಲಿ ಪರ್ಷಿಯನ್ ವಾಸ್ತುಶಿಲ್ಪಿಯಾದಂತಹ ಮಿರಾಕ್ ಮಿರ್ಜಾ ಘಿಯಾಸ್ ಅವರ ಕೈಯಲ್ಲಿ ಅಥವಾ ಈ ಅವರ ನೇತೃತ್ವದಲ್ಲಿ ಈ ಒಂದು ಸಮಾಧಿಯನ್ನು ಸ್ಮಾರಕವನ್ನು ಕಟ್ಟಲಾಗುತ್ತೆ. ಸೊ ಯೂಶಲಿ ಇದಕ್ಕೆ ಕೆಂಪು ಮರಳುಗಲ್ಲಿನಿಂದ ನಿರ್ಮಾಣ ಮಾಡಲಾಗುತ್ತೆ. ಅದ್ರ ಜೊತೆಗೆ ಬಿಳಿ ಅಮೃತಶಿಲೆಯ ಒಳ ಲೈಕ್ ಇನ್ಸೈಡಲ್ಲಿ ಯೂಶಲಿ ಇದಕ್ಕೆ ಬಿಳಿ ಒಂದು ಲೈಕ್ ವೈಟ್ ಮಾರ್ಬಲ್ ಅಂತ ಕರಿತೀವಂತಹ ಒಂದು ಅಮೃತಶಿಲೆಯನ್ನು ಬಳಸ್ಕೊಳ್ಳಲಾಗುತ್ತೆ. ಹೊರಭಾಗದಲ್ಲಿ ಯೂಶಲಿ ಇದಕ್ಕೆ ಕೆಂಪು ಮರಳುಗಳು ಸ್ಯಾಂಡ್ ಸ್ಟೋನ್ ಅಂತ ಕರೀತು ಅಂತ ಯೂಶಲಿ ಇದನ್ನು ಬಳಸ್ಕೊಳ್ಳಲಾಗುತ್ತೆ. ಇದ್ರ ಜೊತೆಗೆ ಇಲ್ಲಿ ಚಾರ್ಬಾಗ್ ವಿನ್ಯಾಸ ಅಂತ ಯೂಶಲಿ ನಿಮಗೆಲ್ಲ ಗೊತ್ತಿದಾಗೆ ಒಂದು ಬಿಲ್ಡಿಂಗ್ ಇದೆ, ಯೂಶಲಿ ನಾಲ್ಕು ಕಡೆ ಒಂದು ಉದ್ಯಾನವನ್ನು ನಿರ್ಮಾಣ ಮಾಡುವಂಥದ್ದು. ಇದನ್ನು ಚಾರ್ಬಾಗ್ ನಾಲ್ಕು ಭಾಗಗಳಿಂದ ಯೂಶಲಿ ಉದ್ಯಾನವನ್ನು ನಿರ್ಮಾಡುವಂಥದ್ದು ಕಾನ್ಸೆಪ್ಟನ್ನು ಕೂಡ ನಾವು ಈ ಲೈಕ್ ವಾಸ್ತುಶಿಲ್ಪದಲ್ಲಿ ಅಥವಾ ಮೊಘಲರ ವಾಸ್ತುಶಿಲ್ಪ ನಾವು ಹೆಚ್ಚಾಗಿ ಕಾಣ್ಬೋದಾಗಿರುತ್ತೆ. ಇದ್ರ ಜೊತೆಗೆ ಕೇಂದ್ರ ಗುಮ್ಮಟ ಅಂತ ಹೇಳ್ತೀವಿ. ಯೂಶಲಿ ಈ ಗುಮ್ಮಟ ಇದರಲ್ಲಿ ಇದು ಯೂಶಲಿ ಇವರ ಕಾಲದಲ್ಲಿ ಬಂದಂಥ ಒಂದು ವಾಸ್ತುಶಿಲ್ಪದ ಒಂದು ಮಹತ್ವದ ಶೈಲಿ ಅಂತಲೇ ಕರೆಯುವಂಥದ್ದು. ಅದ್ರ ಜೊತೆಗೆ ಸಮಿತಿ ಮತ್ತು ಅನುಪಾತ ಅಂತ ಕರಿತೀವಿ. ಯೂಶಲಿ ಈ ಲೈಕ್ ಹುಮಾಯೂನ್ನ ಏನು ಸಮಾಧಿ ಇರುತ್ತೆ, ಯೂಶಲಿ ಇದು ಕೇಂದ್ರ ಕೊಠಡಿ ಅಷ್ಟಭುಜಾಕೃತಿ ಆಕಾರದಲ್ಲಿರುತ್ತೆ. ಸೊ ಇದು ಇಲ್ಲೂ ಕೂಡ ಒಂದು ಸೈಂಟಿಫಿಕಲಿ ಅಥವಾ ಲೈಕ್ ಆ ರೀತಿಯ ಇದರ ಈ ಜೊತೆಗೆ ಈ ಸ್ಮಾರಕದ ಒಂದು ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ನೋಡೋದಾದರೆ, ಇದು ಯೂಶಲಿ ರಾಜವಂಶದ ಸಮಾಧಿ ಅಂತ ಕರೆಯುವಂಥದ್ದು. ಅಂದರೆ ಹುಮಾಯೂನ್ ಸಮಾಧಿಯ ನಂತರ ಮೊಘಲ್ ಸಮಾಧಿಗಳಿಗೆ ಪೂರ್ವ ನಿರ್ದೇಶನವಾಗಿದೆ. ಅಂದರೆ ಹಲವಾರು ಇತರ ಮೊಘಲ್ ಆಡಳಿತಗಾರರು ಅಥವಾ ರಾಜರಾಗಿರ್ಬೋದು ಅಥವಾ ಕುಟುಂಬದ ಸದಸ್ಯರನ್ನು ಈ ಸಮಾಧಿಯಲ್ಲಿ ಮಾಡೋದ್ರಿಂದ ಯೂಶಲಿ ಇದು ರಾಜವಂಶದ ಸಮಾಧಿ ಅಂತಲೇ ಕನ್ಸಿಡರ್ ಮಾಡಲಾಗುತ್ತೆ. ಆ ನಂತರದಲ್ಲಿ ನಂತರದ ಒಂದು ವಾಸ್ತುಶಿಲ್ಪದ ಮೇಲೆ ಪ್ರಭಾವವನ್ನು ಬೀರ್ತದೆ. ಲೈಕ್ ಯೂಶಲಿ ಈ ಮೊಘಲರ ಕಾಲದಲ್ಲಿ ಕಟ್ಟಿದಂತಹ ಬಿಲ್ಡಿಂಗ್ಸ್ಗಳೇನಿದ್ದಾವೆ ಯೂಶಲಿ ಅವು ಅಥವಾ ಲೈಕ್ ಈ ಸ್ಮಾರಕಗಳೇನಿದ್ದಾವೆ ಇವೆಲ್ಲವೂ ಕೂಡ ಲೇಟರ್ ಮೊಘಲ್ಸ್ ಅಂತ ಕರಿತೀವಿ. ಅಂದರೆ ನಂತರದ ಮೊಘಲರ ಕಾಲದ ವಾಸ್ತುಶಿಲ್ಪದ ಮೇಲೆ ಅಗಾಧವಾದಂಥ ಒಂದು ಪ್ರಮಾಣವನ್ನು, ಅಗಾಧವಾದಂಥ ಒಂದು ಪ್ರಭಾವವನ್ನು ಭಾರತೀಯ ಶೈಲಿಯ ಸಂಯೋಜನೆ ಮೇಲಿನಲ್ಲಿ ಇದನ್ನು ನಾವು ಕಾಣ್ಬೋದಾಗತ್ತೆ. ಸೊ ಅದ್ರ ಜೊತೆಗೆ ರಕ್ಷಣೆಯನ್ನು ನೋಡುವಂಥದ್ದು, ಅಂದರೆ ಪುನಃಸ್ಥಾಪನೆಯನ್ನು ರಕ್ಷಣೆಯನ್ನು ಮಾಡುವಂಥದ್ದು. ಶತಮಾನಗಳಿಂದಲೂ ಸಮಾಧಿಯು ನಿರ್ಲಕ್ಷ್ಯ ಮತ್ತು ಅವನತಿಯ ಅವಧಿಯನ್ನು ಹೊಂದಿತ್ತು. ಬಟ್ ಆ ನಂತರದಲ್ಲಿ 20-21ನೇ ಶತಮಾನದಲ್ಲಿ ಅದರ ಭವ್ಯತೆಯನ್ನು ಕಾಪಾಡಲು ಆಗಾ ಖಾನ್ ಟ್ರಸ್ಟ್ ಫಾರ್ ಕಲ್ಚರ್ ಅನ್ನುವಂತಹ ಒಂದು ಸಂಸ್ಥೆ ಯೂಶಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಮತ್ತು ಸಹಯೋಗದೊಂದಿಗೆ ಇದರ ಪುನಃಸ್ಥಾಪನೆ ಯತ್ನಗಳನ್ನು ಕೈಗೊಂಡು ಇದನ್ನು ಈಗ ಒಂದು ಸುಸ್ಥಿತಿನಲ್ಲಿ ಇಡಲಾಗಿರುತ್ತೆ. ಹುಮಾಯೂನ್ ತೋಂಬ್ ಅಥವಾ ಸ್ಮಾರಕದ ಬಗೆಗಿನ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಬಯಸ್ತಾ ಇಲ್ಲಿ ಈ ವಿಡಿಯೋವನ್ನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.